D K she ಅವರ ಸಾಫ್ಟ್ ಹಿಂದುತ್ವ ನಿಮ್ಗೆ ಏನು ಅನಿಸ್ತದೆ?
ಡಿ ಕೆ she ಅವರು ಈಗ ಈಶಾ ಫೌಂಡೇಶನ್ಗೆ ಅಮಿತ್ ಶಾ ಜೊತೆಯಲ್ಲಿ ಡಿ ಕೆ she ಅವರು ಮಾತಾಡಿದ್ದಾರೆ ಅಂತ ಒಂದು ಒಂದು ಸುದ್ದಿಗಳು. ಸಹಜವಾಗಿ ಒಂದು ಧಾರ್ಮಿಕ ಕ್ಷೇತ್ರದ್ದು ಈಶಾ ಫೌಂಡೇಶನ್ ಹಿರಿಯರು ಕರೆದಿದ್ದಾರೆ, ಎಲ್ಲರನ್ನೂ ಕರೀತಾರೆ, ಗಣ್ಯರನ್ನು ಕರೀತಾರೆ. ಅದರಲ್ಲಿ ಡಿ ಕೆ she ಇರ್ತಾರೆ, ಅಮಿತ್ ಶಾನು ಇರ್ತಾರೆ, ಎಲ್ಲರೂ ಇದ್ ಇದ್ದಿರ್ತಾರೆ. ಅದು ಧಾರ್ಮಿಕವಾಗಿ ನೋಡ್ಕೊಳ್ಬೇಕು. ಒಂದೊಂದು ಸಾರಿ ಹೀಗಾಗುತ್ತೆ. ಈ ಶ್ರೀಕೃಷ್ಣ ಭೀಷ್ಮನ ಬಿಡದಿಯನ್ನು ನಟ್ಟಿರಳು ಹೋಗಿ ಭೇಟಿಯಾಗಿದ್ದ, ನ್ಯಾಯ ನೀಡಿ ಅನ್ನುವ ಕಾರಣಕ್ಕೋಸ್ಕರ ಅಂತೇಳಿ ಕೆಲವು ಘಟನೆಗಳು ಬರುತ್ತಲ್ಲ, ಈ ರಾಜಕಾರಣದಲ್ಲಿ ಅಂಥ ಚಟುವಟಿಕೆಗಳು ನಡೀತಾ ಇರ್ತದೆ.
ಏನ್ ಏನಿರ್ಬೋದು ಇದೇನಿರ್ಬೋದು ಅಂತ
ನಾನು ಹಾಗೆ ಹೇಳಲಿಲ್ಲ,
ಸರ್, ಈ ವರ್ಷ ಸರ್,
ಅಲ್ಲಲ್ಲ, ಇದೇನಿರ್ಬೋದು ಅಂತ.
ನಾನು ಹೇಳಲಿಲ್ಲ ನಾನು ಹೇಳಲಿಲ್ಲ
ಸರ್ ಈ ವರ್ಷ ಬಾರಿ ರಾಜಕೀಯ ಸ್ವರೂಪ ಚೇಂಜ್ ಆಗ್ಬೋದಾ ಕರ್ನಾಟಕದ್ದು ಅಂತ ಶೀಘ್ರ ತುಂಬಾ ಚರ್ಚೆಗಳಾಗ್ತದೆ.
ಈ ಗೊತ್ತಿಲ್ಲ. ಈ ಈ ರಾಜಕಾರಣದಲ್ಲಿ ಏನೂ ಆಗ್ಬೋದು ಮತ್ತು ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳಾಗಲಿ ಶಾಸ್ತ್ರ ಶಾಶ್ವತ ಮಿತ್ರರಾಗಲಿ ಇಲ್ಲ ಅಂತ ಹೇಳುವಂಥ ಒಂದು ಪರಂಪರೆಗಳಿದೆಯಲ್ಲ, ಅದೆಲ್ಲ ಊರ್ಜಿತದಲ್ಲಿ ಇವತ್ತು ಇದೆ.
ಅಶೋಕ್ ಅವರು ಹೇಳಿದ್ದಾರೆ ಸರ್, ಒಂದು ರೀತಿ ಆಹ್ವಾನ ಕೊಟ್ಟಿದ್ದಾರೆ ಇಂಡೈರೆಕ್ಟ್ ಆಗಿ, ಅವರು ಬಿಟ್ಟು ಬರ್ಲಿ ಆಮೇಲೆ ನೋಡುವ ಹೇಳಿ.
ನಮ್ಗೆ ಗೊತ್ತಿಲ್ಲ, ನಮಗಿಂತ ದೊಡ್ಡವರೇನು ತೀರ್ಮಾನ ಮಾಡ್ತಾರೆ ಅನ್ನೋದು ಪ್ರಶ್ನೆ ಅಲ್ಲ. ಆದರೆ ಒಳ್ಳೆಯ ವಾತಾವರಣದ ಗಾಳಿಗಳು ಬೀಸ್ತಾ ಇದೆ.
ಈಗ ಮೊನ್ನೆಯಿಂದ ಸರ್ ಯಾವ.
ಅಂದ್ರೆ ಒ- ಒಂದೇ ದಿನದಲ್ಲಿ ಅಷ್ಟು ಟೀಕೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಡಿ ಕೆ she ಅವರ ಈ ಭೇಟಿ ಮತ್ತು ಗಂಗೆಯಲ್ಲಿ ಸ್ನಾನ ಮಾಡಿದ ಬಗ್ಗೆ ಇಷ್ಟು ವಿರೋಧಗಳು ಎಡಪಂಥೀಯರಿಂದ ಕೇಳಿ ಬರ್ತಾ ಇದೆ.
ನಮಗಿರುವಂಥ ಖುಷಿ ಏನಂತ ಹೇಳಿದರೆ, ಖುಷಿ ಅಂದರೆ ಸಮಾಧಾನ ಏನಂತ ಹೇಳಿದರೆ, ಗಂಗೆಯಲ್ಲಿ ಮುಳುಗಿ, ತ್ರಿವೇಣಿ ಸಂಗಮದಲ್ಲಿ ಪರ್ಯಾಯದ ಕುಂಭಮೇಳದಲ್ಲಿ ಮುಳುಗಿದರೆ ಹೊಟ್ಟೆ ತುಂಬುತ್ತಾ ಅನ್ನುವ ವ್ಯಂಗ್ಯ ಮಾಡುವವರ ಮಧ್ಯೆ ಸಾವಿರ ಜನ ಸಾವಿರ ಹೇಳಲಿ, ನಾನೇ ತೀರ್ಥಸ್ಥಾನವನ್ನು ಮಾಡ್ತೇನೆ, ನಾನೊಬ್ಬ ಹಿಂದೂ ಅಂತ ಹೇಳಿದ್ದಕ್ಕೋಸ್ಕರ ಡಿ ಕೆ she ಅವರಿಗೆ ಅಭಿನಂದನೆ ಅಂತ ಹೇಳಿದೆವು ನಾವು.
ಅದನ್ನು ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ ಕೆಲವರಿಗೆ.
ಅವರ ಅವರವರ ವಿಚಾರಗಳು ಅವರವರಿಗೆ. ಆದರೆ ಈ ವಿಚ ವೈಚಾರಿಕ ವಿಚಾರದಲ್ಲಿ ಹಿಂದುತ್ವದ ಬಗ್ಗೆ ಗೌರವ ಸೂಚಿಸಿದಂಥ ಡಿ ಕೆ she ಅವರ ಬಗ್ಗೆ ನಮ್ಗೆ ಸಮಾಧಾನ ಅನಿಸಿದೆ.
ಸರ್, ಆದ್ರೆ ಡಿ ಕೆ she ಅವರು ತನ್ನ ಫೋಟೋವನ್ನ, ಶಿವರಾತ್ರಿ ಫೋಟೋ.
ಗೊತ್ತಿಲ್ಲ ಈಗ ಅವ್ರು ಏನು ಏನು ಹಂಚಿಕೊಂಡಿದ್ದಾರೆ ಅನ್ನೋ ಪ್ರಶ್ನೆ ಅಲ್ಲ. ಅಲ್ಲಿ ಪ್ರಶ್ನೆಗಳಿರ್ತಾ ಇರೋದು ಡಿ ಕೆ she ಮತ್ತು ಅಮಿತ್ ಶಾ ಅವರು ಒಂದೇ ವೇದಿಕೆಯಲ್ಲಿದ್ದಾರೆ ಮತ್ತು ಈಶಾ ಫೌಂಡೇಶನ್ ಒಂದೇ ಕಾರ್ಯಕ್ರಮ ಮಾತಾಡಿದ್ದಾರೆ ಅನ್ನೋದ್ರ ನಿಮ್ಮ ಮಾಧ್ಯಮದಲ್ಲಿರುವಂಥ ಚರ್ಚೆ.
ನೀವು ನೀವು ನೀವೇನಾದ್ರೂ ಸ್ವಾಗತ ಮಾಡ್
ಅದೊಂದು ಧಾರ್ಮಿಕ ಕೇಂದ್ರವಾಗಿ ಅದು ಧಾರ್ಮಿಕತೆಗೆ ಅಂತ ಸೀಮಿತ ಅಂತ ನಮ್ಮನ್ನೆಲ್ಲ ಭಾವನೆ.
ನೀವೇನ್
ಅದನ್ನು ಮೀರಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಬಗ್ಗೆ ಯಾರೇ ಸಹಾನುಭೂತಿಯಿಂದ ಮಾತಾಡಿದರೆ ನಾವು ಗೌರವದಿಂದ ಅದನ್ನು ಸ್ವೀಕರಿಸಬೇಕು.
ಅಲ್ಲ, ದೊಡ್ಡವರ ಬಗ್ಗೆ ಹೇಳಿದ್ರಿ, ನೀವೇನಾದ್ರೂ ಸ್ವಾಗತ ಮಾಡ್ತೀರಾ ಅಂತ ಅವರು.
ಎಲ್ಲ ತೀರ್ಮಾನಗಳಾಗಲಿ, ದೊಡ್ಡವರ ತೀರ್ಮಾನವೇ ನಮ್ಮ ತೀರ್ಮಾನ.